ಮದುವೆಯಾಗದಿದ್ರೂ ಮುದ್ದು ಹೆಂಡತಿ ಆಗಿದ್ದ ಪವಿತ್ರ ಗೌಡಗೆ ಪ್ರೀತಿಯ ಸುಬ್ಬನಾಗಿದ್ದ ದರ್ಶನ್. ನಟ ದರ್ಶನ್ ತನ್ನ ಹೆಂಡತಿ ವಿಜಯಲಕ್ಷ್ಮಿ ಅವರಿಗೆ ಏನೆಂದು ಕರೀತಾ ಇದ್ರು ಗೊತ್ತಿಲ್ಲ, ಆದ್ರೆ ತನ್ನ ಗೆಳತಿ ಪವಿತ್ರ ಗೌಡಗೆ ಮಾತ್ರ ಮುದ್ದು ಹೆಂಡತಿ ಅಂತ ಕರೀತಾ ಇದ್ರು. ನಟ ದರ್ಶನ್ ಅಧಿಕೃತವಾಗಿ ಪಂಚಭೂತಗಳ ಸಾಕ್ಷಿಯಾಗಿ ವಿಜಯಲಕ್ಷ್ಮಿ ಅವರನ್ನ ಮದುವೆಯಾಗಿದ್ದು, ಅವರಿಬ್ಬರ ಸಂಸಾರಕ್ಕೆ ಒಬ್ಬ ಮಗನು ಕೂಡ ಇದ್ದಾನೆ. ಆದ್ರೆ ಮನೆಯಲ್ಲಿ ಹೆಂಡತಿ ಇದ್ದಾಗ್ಲೂ ಕೂಡ ಹೊರಗೆ ನಟಿ ಪವಿತ್ರ ಗೌಡ ಅವರೊಂದಿಗೆ ಸಂಬಂಧವನ್ನ ಇಟ್ಟುಕೊಳ್ತಾರೆ. ಕಳೆದ ಹತ್ತು ವರ್ಷಗಳಿಂದ ಲಿವ್ ಇನ್ ಸಂಬಂಧದಲ್ಲಿ ಇರುವಂತಹ ದರ್ಶನ್ ಪವಿತ್ರ ಗೌಡಗೆ ಮುದ್ದು ಹೆಂಡತಿ ಅಂತ ಕರಿತಾ ಇದ್ದ. ನಟ ದರ್ಶನ್ ತನ್ನ ಸ್ನೇಹಿತ ಕೊಡಿಸಿದ ಸಿಮ್ ಕಾರ್ಡ್ ಅನ್ನ ಉಪಯೋಗಿಸ್ತಾ ಇದ್ದ. ಜೊತೆಗೆ ಅಭಿಮಾನಿಯೊಬ್ಬ ಕೊಟ್ಟ ಐಫೋನ್ ಫಿಫ್ಟೀನ್ ಅನ್ನ ಬಳಕೆ ಮಾಡ್ತಾ ಇದ್ದ. ಇನ್ನು ಪವಿತ್ರ ಗೌಡ ಒಟ್ಟು ಮೂರು ಸಿಮ್ ಕಾರ್ಡ್ಗಳನ್ನ ಬಳಸ್ತಾ ಇದ್ದು, ಪವಿತ್ರಾಳ ಎಲ್ಲ ನಂಬರ್ಗಳನ್ನು ಪವಿ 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 ಎಂದು ಸೇವ್ ಮಾಡಿಕೊಂಡಿದ್ದ. ಇನ್ನು ಪವಿತ್ರ ಗೌಡ ದರ್ಶನ್ ಮೊಬೈಲ್ ನಂಬರ್ ಅನ್ನ ಡಿ ಎಂದು ಸೇವ್ ಮಾಡಿಕೊಂಡಿದ್ಲು. ಇಬ್ಬರು ಮಾತನಾಡುವಾಗ, ಮೆಸೇಜ್ ಮಾಡುವಾಗ ಪವಿತ್ರ ಗೌಡ ಪ್ರೀತಿಯಿಂದ ದರ್ಶನ್ಗೆ ಸುಬ್ಬ ಅಂತ ಕರೆದ್ರೆ, ದರ್ಶನ್ ಪವಿತ್ರ ಗೌಡಗೆ ಮುದ್ದು ಹೆಂಡತಿ ಅಂತ ಕರಿತಾ ಇದ್ದದ್ದನ್ನು ತಿಳಿದು ಬಂದಿದೆ.